ಈ ಜಗತ್ತದ ಹೈರಾಣ ಮುಂದೆ ಹಿಂಗ ಆಗತ್ತದ ತಿಳಿ ಕಾಲಜ್ಞಾನದೊಳಗ ಹೇಳಿ ಬರೆದಿಟ್ಟು ಹೋಗ್ಯಾರ.
ಹಾ. ಹೌದು ಹೌದು.
ನಾಮ ಹಚ್ಚುವ ಕೀಲ ನೇಮಾದಿಗಳ ಕೇಳರೆ ನೇಮದಿಂದ ಹೇಳತ್ತಾರನ್ನ.
ಹಾ ಹಾ.
ಬಹಿರಂಗದೊಳಗ ನೋಡಕ್ಕ ನೇಮದಿಂದ ನಡವಳಿಕೆದೊಳಗ ಇದ್ದಂಗ ಅದಾರ.
ಹೌದು.
ಖರೆ ನಾಮವೇ ಕೀಲ.
ಹೌದು.
ನೋಡರಿ ಎಂತ ಮಾತು ಹೇಳ್ತಾರ.
ಹಾ ಹಾ, ಎಂತದರಿಪ್ಪ?
ಒಂದು ಅರಿಯದ ಪಾಮಾರರಿಗೆ, ಅಜ್ಞಾನಿಗಳಿಗೆ, ಯಾವಾದು ಅರಿಯದ ಅಜ್ಞಾನಿಗಳಿಗೆ ಮೇಕ ಮುಂಗಲಿ ಬಂದಿತ್ತೇಳಣ್ಣ.
ಹೌದು. ಹೌದು. ಹಾ ಹಾ.
ಇನ್ನ ಕೇಳರಿ ಜಗದ ಹೈರಾಣ.
ಹೌದು ಹೌದು.
ಹೇಳೋದದ.
ಏನು?
ಮಹಾತ್ಮರ ಮಾತ ಇವತ್ತ ಇಂಥ ಸತ್ಯಶರಣರ ಮಾತ ಇಂಥ ಪುಣ್ಯ ಭೂಮಿಯಾಗ ಬಿತ್ತುದದ.
ಹೌದು ಹೌದು ಹೌದು.
ಪರೋಪಕಾರಾರತಿ ವಾಹತಿ ನಲಂ ಪರೋಪಕಾರಾರತಿ ಧೂವತಿ ಗಾಯಂ.
ಹೌದು.
ಪರೋಪಕಾರಾರತಿ ಫಲತಿ ವೃಕ್ಷಂ ಪರೋಪಕಾರಾರತಿ ವಿಂದ ಶರೀರ ಅಂತ ಹೇಳಿದ್ರು.
ಹೌದು ಹೌದು.
ಹೊಳೆ ನೀರಾಗಿ ಹರಿತದ ಪರೋಪಕಾರಕ್ಕಾಗಿ.
ಹೌದು.
ಆಕಳ ತಾ ಹುಲ್ಲು ತಿತ್ತದ, ನಮಗ ಹಾಲ ಕೊಡ್ತದ ಪರೋಪಕಾರಕ್ಕಾಗಿ.
ಹೌದು.
ತೋಟದಲ್ಲಿದ್ದಂತ ಒಂದು ಮರ ತಾ ಬಿಸಿಲಾಗ ನಿಂತಾಗ ನಮಗ ನೆರಳು ಕೊಡ್ತದ, ಹಣ್ಣು ಕೊಟ್ಟದ ಪರೋಪಕಾರಕ್ಕಾಗಿ.
ಹೌದು ಹೌದು.
ನೀ ಅರಿವಿನ ಜನ್ಮಕ್ಕೆ ಬಂದಿದ್ಯಪ್ಪ.
ಹಾ ಹಾ.
ಈ ಜನ್ಮದಲ್ಲಿ ಬಂದ ನಿನ್ನಿಂದ ಏನು ಪರೋಪಕಾರ ಆಗತ್ತದ, ಏನು ಪರೋಪಕಾರ ಆಗ್ಯದ ಕೇಳ್ತಾರ.
ಹೌದು ಹೌದು.
ಆ ನಶ್ವರಾದ ದೇಹದ ಶರೀರ ನಾಶ ಆಗಂತದ, ಒಂದು ದಿನ ಬಿಟ್ಟು ಹೋಗವಿದ್ದಿ, ಇದು ನಿನಗ ಗೊತ್ತೈತಂದ್ರ ನಿನಗ ಜಗತ್ತದಾಗ ಕಾಲ ಹ್ಯಾಂಗ ಕಳಿಬೇಕು ಅನ್ನೋದು ಗೊತ್ತಾಗತ್ತದ.
ಹೌದು ಹೌದು.
ಒಂದು ದೃಷ್ಟಾಂತದ.
ಏನ್ರಿಪ್ಪ?
ಇದೇ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಶಿರಸಂಗಿ ಅಂತೇಳಿ ಒಂದು ಹಳ್ಳಿ ಬರ್ತದ.
ಹೌದು.
ನಿಂಗರಾಜ ದೇಸಾಯಿ ಅವ್ರ ಅಂತೇಳಿ ನಿಮಗ್ ಕೂನಿದ್ದಿರಬೇಕು.
ಹೌದು.
ಶಿರಸಂಗಿ ಒಳಗ ನಿಂಗರಾಜ ದೇಸಾಯಿ ಅವರ ಆಗಿ ಹೋದ್ರು.
ಹಾ ಹಾ.
ಅವರು ಅಗರ್ಭ ಶ್ರೀಮಂತರು.
ಹೌದು.
6,000 ಎಕರೆ ಭೂಮಿ ನಿಂಗರಾಜ ದೇಸಾಯಿ ಅವರಿಗೆ.
ಹೌದು.
ಒಂದಲ್ಲ ಎರಡಲ್ಲ, ಒಂದು 60 ಹಳ್ಳಿ ಒಳಗ ಅವ್ರ ಹೆಸರಲ್ಲಿ ಇದ್ದಂಥದ್ದು ಇಷ್ಟೆಂಟಿದ್ದು.
ಹೌದು ಹೌದು.
ಖರೆ ಭಗವಂತ ಕೊಡಲಾರದಟ್ಟು ಸಂಪತ್ತು ಕೊಟ್ಟಿದ, ಖರೆ ಅವರ ಹೊಟ್ಟಿಲಿ ಮಕ್ಕಳ ಭಾಗ್ಯ ಇದ್ದಿತ್ತಿಲ್ಲ.
ಹೌದು ಹೌದು.
ನೋಡ್ರಿ ಬಂಧುಗಳೇ, ನಿಂಗರಾಜ ದೇಸಾಯಿ ಅವರಿಗೆ ಸಿರಿ ಇಂಥದ್ದು ಕೊಟ್ಟಿದ ಭಗವಂತ, ಖರೆ ಅವ್ರ ಹೊಟ್ಟಿಲಿ ಮಕ್ಕಳ ಭಾಗ್ಯ ಇಲ್ಲ.
ಹೌದು.
ಒಂದು ದಿವಸ ಮನಗದ ರಾತ್ರಿ ಮನಗದೊಳಗ ಸತಿಪತಿ ಕೂಡಿ ಮನೆಗ್ಯಾರ.
ಹಾ ಹಾ.
ಮನುಗುವಂತ ಸಮಯದೊಳಗ ಹೆಂಡತಿ ಕೇಳತ್ತಳ ದೇಸಾಯಿಯವರಿಗೆ, ಎಲ್ರೀ ದೇಸಾಯಿಯವರ,
ಹಾ.
6,000 ಎಕರೆ ಭೂಮಿ ನಮಗದ, ಖರೆ ನಾಳೆಗೆ ಇದಕ್ಕೆ ಮಾಲಕ ಬೇಕಲ್ಲ, ಒಂದ ದತ್ತಕ ಮಗಾರೆ ಪಡ್ಕೊಂಡು ತಗೋನು, ನಾಳೆಗೆ ಇಷ್ಟಂಟಕ ಮಾಲಕ್ಕಾಗಲಿ ಅವ.
ಹೌದು. ಹೌದು.
ಅವಾಗ ನಿಂಗರಾಜ್ ದೇಶವರವ್ರು ಹೇಳುತ್ತಾರ ಹೆಂಡತಿಗೆ, ಇದರ ಮರ್ಮ ನಿನಗೆ ಗೊತ್ತಿಲ್ಲ.
ಏನತ್ತರಿ? ಹೌದು.
ನಾಳೆ ನೀ ಹೇಳುವಂತೆ ತಗೊಂಡಂತ ದತ್ತಕ್ಕೆ ಏನು ತಗತ್ತೀವ ಆ ಮಗ ಎಷ್ಟು ಮಂದಿ ಮನಿ ಮುರಿತಾನೋ, ಏನ ಒಳ್ಳೆ ಸಗುಣ ಸಂಪನ್ನ ಆಗತ್ತಾನೋ, ಏನ ದುರಾಚಾರಿ ಆಗತ್ತಾನೋ, ಎಂತ ಮಗ ಬರುತ್ತಾನೋ ಗೊತ್ತಾಗಂಗಿಲ್ಲ.
ಹೌದು.
ನಾವು ದತ್ತಕ್ಕೆ ಮಗ ತಗೋದು ಬೇಡ ಅಂತ ಹೇಳಿದ್ರು ಅವರು.
ಹೌದು.
ಅವರ ಪಾಲಿನ ಏನು ಆಸ್ತಿ ಅದ 6,000 ಎಕರೆ ಭೂಮಿತ್ತು. ಅವರೆಲ್ಲ ಸಾಲಿ ಕಲಿಯುವಂತ ಪ್ರತಿಯೊಂದು ಹುಡುಗರು ಕಾಲೇಜ್ದಾಗ ಆಗಲಿ ಹೈಸ್ಕೂಲ್ದಾಗ ಆಗಲಿ ವಿದ್ಯಾ ಸಂಪಾದನೆ ಮಾಡಿದ್ರೆ ಅವರೆಲ್ಲ ನನ್ನ ಮಕ್ಕಳ ಅಂತೇಳಿ ನಿಂಗರಾಜ ದೇಸಾಯಿ ಹೈಸ್ಕೂಲ್ ಅಂತೇಳಿ ರಿಜಿಸ್ಟರ್ ಮಾಡಿಬಿಟ್ರು.
ಹೌದು ಹೌದು.
ಮಹಾತ್ಮರ ಮಠಕ್ಕೆ ದಾನ ಮಾಡಿದ್ರು, ಪುಣ್ಯ ಕಾರ್ಯಕ್ಕೆ ದಾನ ಮಾಡಿದ್ರು. ಸಾಲಿ ಕಲಿತಿರ್ತಕ್ಕಂಥ ಹುಡುಗರಿಗೆ ಹೈಸ್ಕೂಲ್ ಕಂತ ಹೊಲ ಎಲ್ಲ ದಾನ ಮಾಡಿದ್ರು. 6 ಎಕರೆ ಭೂಮಿ ಅಷ್ಟೇ ಅವರ ಪಾಲಿಗಿಟ್ಟುಕೊಂಡ್ರು.
ಹೌದು ಹೌದು.
ನಿಂಗರಾಜ ದೇಸಾಯಿ ಅವರು 6 ಎಕರಷ್ಟೇ ತಮ್ಮ ಪಾಲಿಗೆ ಇಟ್ಟುಕೊಂಡಾರ. ಎಲ್ಲಿ? ಶಿರಸಂಗಿ ಭೂಮಿ ಒಳಗ.
ಹೌದು.
ಶಿರಸಂಗಿ ಗ್ರಾಮ ರಾಮದುರ್ಗ ಬಿಟ್ಟ ಒಂದು ಭಾಳ ಮಾಡಿ 8 ಕಿಲೋಮೀಟರ್ ಇದ್ದಿರಬಹುದು.
ಹೌದು.
ಅಲ್ಲಿ 6 ಎಕರೆ ತಮ್ಮ ಹುಟ್ಟಿದ ಭೂಮಿಯಾಗ ಇಡಬೇಕಂತೇಳಿ 6 ಎಕರೆ ಭೂಮಿ ತಮ್ಮ ಪಾಲಿಲಿಟ್ಟರು. ಎಲ್ಲ ಪರೋಪಕಾರಕ್ಕಾಗಿ ದಾನ ಮಾಡಿಬಿಟ್ರು, ರಿಜಿಸ್ಟರ್ ಮಾಡಿದ್ರು.
ಹೌದು.
ಅಡವಿ ಕೆಲಸಕ್ಕಂತೇಳಿ ನಿಂಗರಾಜ ದೇಸಾಯಿ ಅವರ ಅಡವಿಗೆ 8 ಮಂದಿ ಹೆಣ್ಮಕ್ಳು ಕೆಲಸಕ್ಕಂತೇಳಿ ಬರ್ತಿದ್ರು.
ಹೌದು.
ಒಂದು ದಿವಸ ಹುಡುಗ ಏನು ಮಾಡ್ಯದ್ರಿ?
ಏನ್ ಮಾಡುದು?
ತಾಯಿ ಜೊತೆಗೂಡಿ ಒಂದು ದಿವಸ ಹುಡುಗ ತಾಯಿ ಬರಳಿಗೆ ಕೈ ಹಿಡಿದು ತಾಯಿ ಜೊತೆನೆ ಆಡ್ಕೋತ ಆಡ್ಕೋತ ನಿಂಗರಾಜ ದೇಸಾಯಿ ಅವರ ಹೊಲಕ್ಕ ತೋಟಕ್ಕೆ ಬಂದದ.
ಹೌದು.
ಎಲ್ಲ ಹೆಣ್ಮಕ್ಳು ಅಡವಿ ಕೆಲಸ ಮಾಡ್ತಿದ್ರು. ಆ 6 ಎಕರೆ ಭೂಮಿ ಒಳಗ ದೊಡ್ಡದೊಂದು ಮಾವಿನ ಗಿಡ ಬೆಳೆದಿತ್ತು.
ಗಿಡ ಹೌದು.
ಬ್ಯಾಸಗಿ ದಿನ ಅದ, ಗಿಡದೊಳಗಿದ್ದಂತ ಏನ ಹಣ್ಣ ಇದ್ದು ಎಲ್ಲ ಪಾಡಗಾಯಾಗಿವು.
ಹೌದು.
ಗಿಡದಾಗಿದ್ದಂತ ಏನು ಹಣ್ಣುಗಳಿದ್ದು ನೋಡ್ರಿ, ಎಲ್ಲ ಪಾಡ ಪಾಡ ಕಾಯಾಗಿವು. ಆ ಗಿಡದ ನೆರಳಿನ ತೆಳಗ ಹುಡುಗ ಆಟ ಆಡುತ್ತಿತ್ತು.
ಹೌದು.
ನಿಂಗರಾಜ್ ದೇಸಾಯಿ ಅವರು ಕಾರ್ ತಗೊಂಡು ಬಂದು ಅದೇ ಗಿಡದ ಮಗ್ಗಲದಾಗ ಕಾರ ತರಬಿ ಕಾರಿನೊಳಗಿಂದ ಇಳಿದು ಒಂದು ಪೇಪರ್ ತಗೊಂಡು ಆ ಗಿಡದ ಮೇಳಿಗೆ ಕೂತು ಪೇಪರ್ ಓದ್ಕೊತ ಕೂತರು.
ಹೌದು.
ಹುಡುಗ ಆಟ ಆಡ್ಕೋತ ಆಟ ಆಡ್ಕೋತ ಹುಡುಗನ ನೆದರು ಹೊತ್ತ ಮಾವಿನ ಗಿಡದ ಮ್ಯಾಗ.
ಹೌದು.
ಮಾವಿನ ಮರದ ಮ್ಯಾಗ ಹುಡುಗನ ನೆದರು ಹೋಗ್ಯಾವ. ಕಾಯೆಲ್ಲ ಪಾಡಗಾಯಾಗ್ಯಾವ. ಹಣ್ಣ ಹಣ್ಣ ಕಾಯಿ ನೋಡುತ್ತದ ಹುಡುಗ.
ಹಾ
ಅದರಲ್ಲಿ ಒಂದು ಕಾಯಿ ತಿನ್ನಬೇಕಂತೇಳಿ ಹುಡುಗಗ ಒಂದು ಆಸಕ್ತಿ ಆಯ್ತು.
ಹೌದು.
ಒಂದು ಕಲ್ಲ ತಗೊತ್ತು ಸಣ್ಣ ಹುಡುಗ. ಕಲ್ಲ ತಗೊಂಡು ಮಾವಿನ ಮರಕ್ಕ ಏನ ಪಾಡಗ ಇದ್ದು ಗುರಿ ಇಟ್ಟು ಕಲ್ಲ ಹೊಡಿತಾನ. ಒಂದ ಹಣ್ಣಿಗೆ ಕಲ್ಲ ಬಡಿತು, ಹಣ್ಣು ತೆಳಗ ಬಿತ್ತು ಕರೆ ಕಲ್ಲ ಹೋಗಿ ನಿಂಗರಾಜ ದೇಸಾಯಿ ಅವರ ತಲೆಯಾಗ ಬಿತ್ತು.
ಹೌದು ಹೌದು.
ಕೇಳ್ರಿ ಬಂಧುಗಳೇ, ನಿಂಗರಾಜ ದೇಸಾಯಿ ಅವರ ತಲೆಗೆ ಬಿತ್ತು. ತಲೆ ಒಡೆದು ಮೈಯೆಲ್ಲ ನೆತ್ತರ ಸೋರುತ್ತಿತ್ತು, ರಕ್ತ ಸೋರುತ್ತಿತ್ತು. ಹೆಣ್ಮಕ್ಳೆಲ್ಲ ಅಡಿಗೆ ಕೆಲಸ ಮಾಡ್ತಿದ್ರು. ನೋಡಿದ್ರು, ನಮಗ ಅನ್ನ ಹಾಕುವಂತ ದನಿಗಿ ಎಂತ ದೇವರಿಗೆ ಹೊಡೆದ ಪಾಪಿಷ್ಟ ಅಂತೇಳಿ ಹುಡುಗಗೆ ಬಂದೆಲ್ಲರೂ ಹೊಡಿಲಿಗತ್ರು.
ಹೌದು ಹೌದು.
ನಿಂಗರಾಜ ದೇಸಾಯಿ ಅವರ ಒಂದು ಕೈಯ ತಲೆಗೆ ಹಿಡ್ದಾರ, ಒಂದು ಕೈಯ ಕೂಸಿಗೆ ಹೊಡಿಬೇಡ್ರ ಅಂತೇಳಿ ಕೂಸಿಗೆ ಬಿಡಿಸ್ಕೊಳಗತ್ತಾರ. ಹೇಳತ್ತಾರ ಹೆಣ್ಮಕ್ಳಿಗೆ.
ಏನತ್ತ?
ತಾಯಿಗುಳ್ಯ, ಏ ಬಾಯಿಗುಳ್ಯ, ಕೂಸಿಗೆ ಹೊಡಿಬೇಡ್ರಲ್ಲ, ಎದುರಲ್ಲಿ ಕೂಸಿಂದ ಏನೇನು ತಪ್ಪಿಲ್ಲ.
ಹೊಡಿಬೇಡ್ರಿ ಅವನು. ಹೌದು ಹೌದು, ಏನೇನ ತಪ್ಪಿಲ್ಲ ಕೂಸಿಂದು.
ಕೂಸಿಂದ ಏನು ತಪ್ಪಿಲ್ಲ. ಕಾಯಿಯ ಗಿಡದೊಳಗ ಇದ್ದಂತ ಒಂದೊಂದು ಕಾಯಿಗಳ ಪಾಡಾಗ್ಯಾವ. ಹುಡುಗಗ ಆಸಕ್ತಿ ಆಗಿ ಕಲ್ಲ ಆ ಮರಕ್ಕ ಹೊಡೆದ ಹುಡುಗ, ಮರ ಹುಡುಗಗ ಹಣ್ಣ ಕೊಟ್ಟದ.
ಹೌದು.
ನೋಡಿ ಎಂತ ಮಾತು ಬಿಡಿಸ್ತಾರ. ಕಲ್ಲ ತಗೊಂಡದ ಹುಡುಗ, ಹುಡುಗ ಕಲ್ಲ ತಗೊಂಡು ಗಿಡಕ್ಕ ಕಲ್ಲ ಬಡದಾದ, ಆ ಗಿಡ ಹಣ್ಣು ಕೊಟ್ಟದ. ಅದೇ ಕಲ್ಲ ನನಗೆ ಬಡದಾದ, ನಾ ಏನು ಕೊಡ್ಲಿ ಹುಡುಗಗ?
ಹೌದು ಹೌದು ಹೌದು.
ತಮ್ಮ ಕಾರಿನಾಗ ತಗೊಂಡು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಎತ್ತದ 6 ಎಕರೆ ಭೂಮಿ ಹುಡುಗರ ಹೆಸರು ಮಾಡಿದ್ರತ್ತ ಬಂಧುಗಳೇ. ಇದಕ್ಕೆ ತರ ಪರೋಪಕಾರ.
ಹೌದು ಹೌದು ಹೌದು.
ಇದಕ್ಕೇನಂತೇಳಿ ಕರೀತಾರ?
ಪರೋಪಕಾರ.
ಪರೋಪಕಾರಾರ್ತಿ ವಾಹತಿ ನದಂ, ಪರೋಪಕಾರಾರ್ತಿ ಧೂವತಿ ಗಾಯಂ, ಪರೋಪಕಾರಾರ್ತಿ ಫಲತಿ ವೃಕ್ಷಂ, ಪರೋಪಕಾರಾರ್ತಿ ವಿಂದಿ ಶರೀರಂ.
ಹೌದು ಹೌದು.
ಅದಕ್ಕ ಮನುಷ್ಯ ಜನ್ಮಕ್ಕ ಎಷ್ಟ ಹೇಳಿದ್ರು ಈ ಅರಿವಿನ ಜನ್ಮಕ್ಕ ಇನ್ನೂ ತಿಳಿಯುವ ಬರಲಿಲ್ಲ, ತಿಳಿಯುವ ಬರಲಿಲ್ಲ ತಿಳಿ ಮಹಾತ್ಮರು ಕೂಗ್ಯಾಡಿ ಹೋಗ್ಯಾರ.
ಹೌದು ಹೌದು.
ಯಾಕ ದಾರಿ ಕೂಡಿ ಮಹಾತ್ಮ ನಡ್ದಾನ. ದಾರ್ಯಾಗ ಒಂದು ನಾಯಿ ಕುತ್ತದ.
ಹೌದು.
ನಾಯಿಗೆ ಮಹಾತ್ಮ ಸಾಧು ಮಾತಾಡಿಸಿ ಹೇಳ್ತಾನ.
ಏನತ್ತ?
ಏನಪ್ಪಾ, ನೀ ಎಂತ ಪ್ರಾಣಿ ಇದ್ದಿ?
ಹಾ ಹಾ.
ನೀ ಎಷ್ಟು ನಿಯತ್ವಾದ ಪ್ರಾಣಿ ಇದ್ದಿ. ಒಂದೇ ರೊಟ್ಟಿಗಾಗಿ ಇಡೀ ಮನಿ ಕೌಲು ಮಾಡ್ತಿ.
ಹೌದು.
ಒಂದೇ ರೊಟ್ಟಿ ಹಾಕ್ಯಾನ ಮಾಲಕ ನಿನಗ ಇಡೀ ಮನಿ ಹೊತ್ತ ಹೊಂಡು ತನಕ ಕೌಲು ಮಾಡ್ತಿ. ಆದ್ರೂ ನಿನ್ನಲ್ಲಿ ಮೂರು ದೋಷಗಳದಾವ ಅಂತ ಹೇಳ್ದ.
ಹೌದು.